ಎಲಿವೇಟರ್ ಅಂತ ಒಂದು ಯಂತ್ರ ಇದೆ, ಕಾಣಿಸ್ತಿದೆ ನಮಗೆ ಇಲ್ಲಿ. ಇದರ ಬೆಲೆ ಕೂಡ ಹಾಕಿದ್ದಾರೆ ಅಲ್ಲಿ. ಟೈರ್ ಸೈಜು ಮತ್ತು output capacity per hour, full rate ಮತ್ತು ಸಬ್ಸಿಡಿ ಎಷ್ಟು ಸಿಗುತ್ತೆ ಅನ್ನೋದು ಕೂಡ ಹಾಕಿದ್ದಾರೆ ಅಲ್ಲಿ. ಫಾರ್ಮರ್ ಶೇರ್ ಎಷ್ಟಿರುತ್ತೆ ಅದೆಲ್ಲ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ. ಈ ಕಬ್ಬು ಇದೆಲ್ಲ ಅವ್ರು ಮಾಡ್ತಾರೆ, ಈ ಗ್ರೇಡಿಂಗ್ ಮಾಡ್ತಾರೆ, ಅದಕ್ಕೆ ಬಳಸೋಂಥ ಯಂತ್ರ ಇದು ಕನ್ವೇಯರು. ಅದು ಮೇಲ್ಗಡೆ ಹೋಗೋದೆಲ್ಲ ಅದಕ್ಕೆ ಆ ಕಡೆ ನೋಡಿ, ಈ ಕಡೆ ಇದೆ, ಈ ಮೆಟ್ಲು ಥರ ಇದೆಲ್ಲ ಹೋಗ್ತಾ ಇದೆ. ಇಲ್ಲಿ ಒಂದು ಶ್ರೀ ಬಸವೇಶ್ವರ ಎಂಟರ್ಪ್ರೈಸಸ್ ಕರಿಕಟ್ಟೆ ಅವರು ಕೆಲವೊಂದು ಮಿಷನ್ಸ್ ಇಟ್ಟಿದ್ದಾರೆ. ಈ ಶಾವಿಗೆ ಮಾಡೋ ಯಂತ್ರ ಇರ್ಬೋದು. ಹೇಳ್ತೀರಾ ರೀ ಮಂತ್ರಿ ಯಂತ್ರಗಳ ಬಗ್ಗೆ? ಯಂತ್ರಗಳ ಬಗ್ಗೆ ಹೇಳ್ತೀರಾ? ತಿಂಡಿ ಆಯಿತಾ ನಿಮ್ಮದು?
ಹಾಂ,
ತಿಂಡಿ ಆಯಿತಾ? ತಿಂಡಿ ಇಲ್ಲ.
ಇನ್ನು ಈಗ ಎದ್ದೇವ್ರಿ.
ಹೌದಾ? ನೋಡಿ, ಬೆಲೆ ಎಲ್ಲ ಹಾಕಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ ಅಲ್ಲಿ.
ಎಲ್ಲ ಏನ್ರಿ?
ಕೃಷಿಕಟ್ಟೆ ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿ ರವಾ ಗಿರಣಿ.
ಹಾಂ, ರವಾ ರವಾ ರೀ,
ಏನು ಮಾಡ್ತೀರಾ ಇದರಲ್ಲಿ?
ರವಾ ಸ್ಪೆಷಲ್ ರವಾ.
ಅಂದರೆ ಏನು ಮಾಡ್ತೀರಾ ಇದರಲ್ಲಿ?
ಹಾಂ
ಅದು ಇಲ್ಲಿ ಏನು ಮಾಡ್ತೀರಾ? ಏನು ಕೂಡ ನುಚ್ಚು ಮಾಡುತ್ತಾ?
ಹ್ಞೂ, ಮಾಡ್ತಾರೆ.
ನುಚ್ಚು ಮಾಡುತ್ತೆ.
ಹಾಂ,
ನೋಡಿ, ಇದರಲ್ಲಿ ಗೋಧಿಯಿಂದ ರವೆ ಮಾಡ್ಕೋಬೋದು, ಅಕ್ಕಿಯಿಂದ ನುಚ್ಚು ಮಾಡ್ಕೋಬೋದು. ಆಮೇಲೆ ಇದು ಸಬ್ಸಿಡಿ ಇದೆಯಾ ಅದಕ್ಕೆ? ಇದೆಯಾ? ಇಲ್ಲ. ಅಂದರೆ ನೀವೇ ಡಿಸ್ಕೌಂಟ್ ಇದೆ.
ಡಿಸ್ಕೌಂಟ್.
ಎಷ್ಟು ಕೊಡ್ತೀರಾ? ನಿಮ್ಮ ಹೆಸರೇನಂದ್ರಿ?
ಗಂಗಪ್ಪ.
ಹಾಂ, ರಂಗಪ್ಪ.
ಗಂಗಪ್ಪ.
ನೀವೇನಾ ಪ್ರೊಪ್ರೈಟರ್ ಇದಕ್ಕೆ?
ಇಲ್ಲ, ನಮ್ಮ ಬೇರೆದಾರ ಲೆಕ್ಕದ.
ಹ್ಞೂ. ಮತ್ತು ಇನ್ನೇನು ಮೆಷಿನ್ ಇದೆ?
ಸಣ್ಣ 10 14 ಇಂಚು ಹಿಟ್ಟಿಂಗ್ ಗಿರಣಿ.
ಏನಿದು? ಹಿಟ್ಟಿನ ಗಿರಣಿನಾ? ಓಕೆ. ಅಂದರೆ ಇದಕ್ಕೆಲ್ಲ ಎಷ್ಟು HP motor ಹಾಕಬೇಕು?
ಇವತ್ತು 3 HP.
ಹಾಂ, 3 HP.
3 HP.
ಇದು
ಖಾರ ಕೊಟ್ಟು ಮಿಷನ್.
ಖಾರ ಕೊಟ್ಟಂಥದ್ದು.
ಬೇರೆ ಏನು
ಬೇರೆ ಏನು ಕುಟ್ಬೋದು? ಅಂದರೆ ಈಗೆಲ್ಲ ಪುಡಿ ಮಾಡ್ಕೋಬೋದು ಬೇರೆ ಎಲ್ಲ.
ಪುಡಿ ಮಾಡ್ಕೋಬೋದ್ರ, ಭಾಳ ಹಾಕಿರ ಪುಡಿ ಹಾಕತ್ತ ಸ್ವಲ್ಪ.
ಈಗ ಹಿಟ್ಟೆಲ್ಲ ಮಾಡ್ತಾರಲ್ಲ, ಅದು ಮಾಡ್ಕೋಬೋದಾ? ಈ ಕಾಳನ್ನ ಪುಡಿ ಮಾಡ್ತಾರಲ್ಲ,
ಹಾಂ,
ಬರೀ ಖಾರ
ಧನಿಯಾ ಪುಡಿ, ಸಾಂಬಾರ್ ಪುಡಿ, ಖಾರ ಪುಡಿ ಆ ಥರ.
ಧನಿಯಾ ಪುಡಿ ಮಾಡ್ಕೋಬೋದಲ್ಲ, ಮಸಾಲ ಪುಡಿ ಎಲ್ಲ ಮಾಡ್ಕೋಬೋದಲ್ಲ.
ಎಲ್ಲ ಪುಡಿ ಮಾಡ್ಕೋಬೋದ್ರ ಭಾಳ.
10 kg ಮಾಡೋದು ಮೆಣಸಿನ್ಕಾಯಿ ಪುಡಿ ಮಾಡ್ಕೋಬೋದಂತೆ. ಮತ್ತು ಇನ್ನೇನಿದೆ?
ಅವು ಹಿಂದೆ
ಹಿಟ್ಟಿನ ಗಿರಣಿನಾ ಇದು?
ಇಲ್ಲೇ ಇಟ್ಟಿಗೆ ನಾವ.
ಹಿಟ್ಟಿನ ಗಿರಣಿನಾ ಇದು?
ಹೌದಿಲ್ಲಪ್ಪ.
ಇದು ಹಿಟ್ಟಿನ ಗಿರಣಿನಾ?
ಹಾಂ, ಇಟ್ಟಂಗೆ ಫ್ರಿಜ್ ಗಿರಣಿ.
ಫ್ರಿಡ್ಜಾ?
ಫ್ರಿಜ್ ಗಿರಣಿ.
ಫ್ರಿಡ್ಜ್ ಗಿರಣಿ ಅಂದರೆ ಏನು? ಫ್ರಿಡ್ಜ್ ಗಿರಣಿ ಅಂದರೆ ಏನು?
ಹಾಂ, ಇದು ಜೋಳ ಗೋಧಿ.
ಫ್ರಿಡ್ಜ್ ಗಿರಣಿ ಅಂದರೆ
ಅದೇನ್ ಗೊತ್ತಾ, ಓಪನ್ ಇದ್ರೆ ಆಪರೇಟ್ ಆಗೋದಿಲ್ಲ, ಕ್ಲೋಸ್ ಅಲ್ಲೇ ಇರ್ಬೇಕು ಅಲ್ವಾ?
ಗೋಧಿ ಪುಡಿ ಮಾಡು. ಹಾಂ, ಹ್ಞೂ ಹ್ಞೂ. ಕ್ಲೋಸ್ ಮಾಡಿದ್ರೆ ಮಾತ್ರ ಆಪ್ರೇಟ್ ಆಗುತ್ತೆ.
ಓಕೆ ಓಕೆ. ಎಷ್ಟು ಇವರು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ಅವರು.
ಮಕ್ಳು ಏನಾದ್ರು
ಗುಡ್, ಆ ಥರ ಎಕ್ಸ್ಪ್ಲೈನ್ ಮಾಡ್ಬೇಕು. ಬರ್ರಿ, ಏನು ಮಾಡ್ಬನ್ನಿ, ನೀವೇ ಬನ್ನಿರಿ, ಹೇಳಿ ಬನ್ನಿ. ಹಾಂ, ಇದು ನೋಡಿ, ಇದು ಎಷ್ಟು ಕೆಪಾಸಿಟಿ ಇದೆ ಅದಕ್ಕೆ?
ಈಗ ಅರ್ಧ HP.
ಅರ್ಧ HP. ಎಷ್ಟು ಮಾಡ್ಬೋದು ಅರ್ಧ HP?
ಒಂದು ತಾಸಿಗೆ 5 kg, 5 kg
ಮನೇಲಿ ಇಟ್ಕೋಬೋದಾ?
ಒಂದು ತಾಸಿಗೆ 5 kg.
ತಾಸಿಗೆ.
ನೋಡಿ, ಬೆಲೆ ಕೂಡ ಮೆನ್ಷನ್ ಮಾಡಿದ್ದಾರೆ. ಇದು ಈ ಥರ ಮುಚ್ಚ ಕೃಷಿ ಮೇಳದ ಡಿಸ್ಕೌಂಟ್ ನಿಮಗೆ 15,200 ರೂಪಾಯಿ ಕೊಡ್ತಾರಂತೆ ಅವರು.
ಏನೇನ್ ಹಾಕ್ಬೋದ?
ಇದರಲ್ಲಿ ಏನು ಮಾಡ್ಕೋಬೋದು?
ಇದ್ರಾಗ ಎಲ್ಲ ಜೋಳ, ಗೋಧಿ ಎಲ್ಲ,
ಜೋಳ, ಗೋಧಿ ಎಲ್ಲ ಮಾಡ್ಕೋಬೋದು.
ಗೋಧಿ, ಸಕ್ಕರೆ, ಅಕ್ಕಿ, ರಾಗಿ
ಖಾರನೂ ಹಾಕೋಬಹುದು.
ಹ್ಞೂ.
ಎಲ್ಲ ಹಾಕ್ಬೋದು.
ಖಾರ.
ಹಾಂ, ಎಲ್ಲ.
ಇದು ಮುಚ್ಚಿದ್ರೆ ಮಾತ್ರನೇ ಕೆಲಸ ಮಾಡುತ್ತಂತೆ, ತೆಗೆದಿದ್ರೆ ಕೆಲಸ ಮಾಡಲ್ಲ.
ಹಾಂ, ಕೆಲಸ ಮಾಡ್ಬೋದು. ಹೇಳಿ.
ಫ್ರಿಡ್ಜ್ ಗಿರಣಿ ಇದು. ಓಕೆ, ಬೇರೆ ಏನೇನಿದೆ?
ಹ್ಞೂ.
ಇದು ಅದೇನಾ? ಎರಡು ಒಂದೇ ಬೆಲೆ.
ಹಾಂ, ಒಂದೇ ಬೆಲೆ ಎರಡು.
ಹ್ಞೂ
ಇದು ಖಾರದ ಮಿಷಿನ್ ರೀ ಅದು. ಹಿಂಗೆ ಇದಂದ್ರೆ ಈಗ ಊರಾಗ ಇದ್ರಾಗದು ಹಾಕುದಿಲ್ಲ ನೋಡ್ರಿ, ಈ ಸಿಟ್ಯಾಗದು.
ಹ್ಞೂ ಹ್ಞೂ.
ಒಣಗ್ಸೋದಾ?
ಹ್ಞೂ ಹ್ಞೂ ಹ್ಞೂ.
ಡ್ರೈ ಮಾಡೋದಾ ಖಾರನಾ?
ಅಲ್ಲ, ಮೆಣಸಿನ್ಕಾಯಿ ಡ್ರೈ ಮಾಡೋದಾ ಏನು?
ಮೆಣಸಿನ್ಕಾಯಿ ಡ್ರೈ ಖಾರ ಪುಡಿ.
ಮೆಣಸಿನ್ಕಾಯಿ
ಹಾಂ, ಪುಡಿ ಮಾಡಿ.
ಅದು ಗಿರಣಿಯಲ್ಲಿ, ಮಾಮೂಲಿ ಗಿರಣಿಯಲ್ಲಿ ಮಾಡಿದ್ರೆ
ಮಿಕ್ಸ್ ಮಾಡಿ ಪುಡಿ.
ಹಾಂ,
ಅವರು ಮಾಡಿಸಲ್ಲ ಅಲ್ವಾ?
ಅಂದ್ರೆ ಈಗ ಮಾಮೂಲಿ ಅಂದ್ರೆ ಸಿಟ್ಯಾಗ ಹಾಕಿಸ್ಕೊಟ್ರೆ ಮನೆ ಬೀಳ್ತಾವ್ರಿ ಅದಕ್ಕೆ.
ಹ್ಞೂ.
ಓಕೆ.
ಎಷ್ಟು ಬೆಲೆ ಇದು?
60,000 ಮೇಲೆ ಇರ್ಬೋದು, 60 ಬೋರ್ಡ್.
ಹ್ಞೂ, ಬೋರ್ಡ್ ಹಾಕಿಲ್ಲ.
ಈ ಬೋರ್ಡ್ ಇತ್ತಲ್ಲ.
ಎಲ್ಲ ಎಲ್ಲಿ ಬೇಕು.
ಇದು ಎಷ್ಟು ಕೆಲಸ ಮಾಡುತ್ತೆ?
ಕೆಲಸ ಅಷ್ಟು.
ಎಷ್ಟು ಕೆಲಸ ಮಾಡುತ್ತೆ ಇದು? ಅಂದರೆ ಎಷ್ಟು ಮಾಡ್ಬೋದು?
ಮೆಣಸಿನ್ಕಾಯಿ ರೀ, ಅದು ತಾಸಿಗೆ 7-8 10 kg ರೀ.
ಹಾಂ, ತಾಸಿಗೆ 7-8 kg ಮಾಡ್ಬೋದು.
ಹಾಂ
ಹಾಂ, ಹೇಳ. ಹಾಂ, ಹೇಳ. ಹಾಂ, ಬಂದ.
ಹಲೋ. ಹ್ಞೂ, ಹೇಳ.
ಸರ್, ಲೈವ್ ಯಾವ್ದು ನಿಮ್ದು?
ಕೃಷಿ ಕಟ್ಟೆ, ಕೃಷಿ ಕಟ್ಟೆ ಅಂತ.
ಹಾಂ,
ಹಾಂ, ಹೇಳ್ತಾನೆ ಸರಿ.
ವಿಶೇಷ.
ಹ್ಞೂ, ಏನು ವಿಶೇಷ?
ಏನಿಲ್ಲ.
ಹಾಂ
ಗಣೇಶ ರೊಟ್ಟಿ ಅಂತ. ರೊಟ್ಟಿ ಹೆಂಗೆ ಮಾಡೋದು?
ರೊಟ್ಟಿ ರೊಟ್ಟಿ ಮಾಡಿ, ಚಪಾತಿ ರೊಟ್ಟಿ,
ಹಾಂ ಹಾಂ
ಹಾಂ ಹಾಂ.
ರಾಗಿ ರೊಟ್ಟಿ ಎಲ್ಲ ಬರ್ತದೆ.
ಈ ಹೋಟೆಲಲ್ಲಿಗೆಲ್ಲ
ಇವೆಲ್ಲ ಹಿಂಗೆ
ಹಾಂ,
ನೀವು ರೆಡಿಮೇಡ್ ಇದು ಮಾಡ್ತಾರಲ್ಲ.
ಆಯ್ತು, ಈಗ ಹೇಳ್ತಾನೆ.
ಹ್ಞೂ, ಉಜ್ಜೋದಾ?
ಉಜ್ಜೋದಷ್ಟೇ ರೀ ಅದು. ಹ್ಮ್.
ಅಂದರೆ ಹೆಂಗೆ ಉಜ್ಕೊಳ್ಳುತ್ತೆ? ತಿರ್ಗ್ತಾ ಇರ್ತದೆ ಅದು.
ಇರ್ತೈತೆ.
ಹಾಂ, ಆ ಥರ ತಿರ್ಗ್ತಾ ಇರ್ತದೆ. ಇದೆಷ್ಟು ಬೆಲೆ? 25,500 ರೂಪಾಯಿ. ಎಷ್ಟು ಮಾಡ್ಬೋದು?
ಒಂದು ತಾಸಿಗೆ ನಾವು ಬೇಗ ಮಾಡ್ದಂಗೆ ಕೆಲಸ ವರ್ಕ್ ಮಾಡ್ದಂಗೆ,
ಹ್ಞೂ, ಕೆಲಸ ಮಾಡ್ದಂಗೆ.
ಹೊರಗೆ ಮಾಡ್ತೇವೆ.
ಹಾಂ. ಹ್ಞೂ, ಏನು ಅಂಟ್ಕೊಳ್ಳಲ್ವ ಇಲ್ಲಿ?
ವರ್ಕ್ ಮಾಡ್ದಂಗೆ ಹೊಟ್ಕೋದು.
ಇಲ್ಲ ಇಲ್ಲ, ಹಾಳಿದೆ, ಹಾಳು ಐತಿ ಸರ್ ಇಲ್ಲಿ ನಾನು.
ಆ ಹಾಳು ಇರ್ತಾವಲ್ರಿ, ಬುಡ್ಕ ಬುಡ್ಕ ಮ್ಯಾಲೆ ಒಂದು ಹಾಳಿ ಹಾಕಿದ್ರೆ ಅದನ್ನ ಇಟ್ಬಿಡುದ್ರಿ.
ಹ್ಞೂ ಹ್ಞೂ ಹ್ಞೂ. ಹೋಳಿಗೆ ಎಲ್ಲ ಮಾಡ್ಬೋದು.
ಕೆಳಗಡೆ ಒಂದು ಮೇಲ್ಗಡೆ ಒಂದು ಇಟ್ಟು ಅದು ಮಾಡೋದು.
ಮೇಲ್ಗಡೆ ಒಂದು ಇಟ್ಟು ಅದನ್ನ ಹಾಕಿ
ಹ್ಞೂ, ಹೋಳಿಗೆನೂ ಮಾಡ್ಬೋದಲ್ವ ಇದ್ರ ಮೇಲೆ?
ಉಜ್ಜೋದು ತಾನೇ ಮಾಡ್ಬೋದು.
ಹ್ಞೂ
ಮಾಡ್ಬೋದ್ರೆ ತುಳು ಭಾಳ ಆಕಾವ್ರಿ, ಒಡ್ದ ಹೋಕಾವ್ರಿ.
ಹ್ಞೂ ಹ್ಞೂ. ಸೂಕ್ಷ್ಮ ಮಾಡ್ಬೇಕು.
ಹಾಂ,
ಹಪ್ಪಳ ಮಾಡ್ಬೋದಾ?
ಹಪ್ಪಳ ನಡಿತಾವ್ರಿ, ಹಪ್ಪಳ ನಡಿತಾವ.
ಹಾಂ, ಹಪ್ಪಳ ಮಾಡ್ಬೋದು.
ಹಾಂ, ಹಪ್ಪಳ.
ಹಪ್ಪಳ
ಸರಿ, ಎಲ್ಲಿ ಬರುತ್ತೆ ನಿಮ್ಮ ಶಾಪು?
ಈ ಕರಿ ಕರಿ ಕಟ್ಟಿ.
ಕರಿಕಟ್ಟೆ.
ಹಾಂ.
ಎಲ್ಲಿ ಕರಿಕಟ್ಟೆ ಅಂದರೆ ಎಲ್ಲಿ? ಹುಬ್ಳಿಲ್ಲ?
ಏ ಸವದತ್ತಿ.
ಸವರ ಸವತ್ ಸವತ್.
ಸವದತ್ತಿ. ಸವದತ್ತಿ ಹತ್ರಕ್ಕೆ ಬರುತ್ತಾ?
ಹಾಂ, 10 ಕಿಲೋಮೀಟ್ರ್.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸವದತ್ತಿಗೆ? ಬೆಳಗಾವಿ.
ಹಾಂ.
ಹಾಂ,
ಏ ಸವದತ್ತಿಂದ ನಮ್ಮ ಊರಿಗೆ 10 ಕಿಲೋಮೀಟ್ರ್.
ಬೆಳಗಾವಿ.
ಬೆಳಗಾವಿ, ಬೆಳಗಾವಿ ತಾನೇ?
ಹಾಂ, ಬೆಳಗಾವಿ.
ಹ್ಞೂ.
ಬೆಳಗಾವಿ.
ನಿಮ್ಮ ಹೆಸರೇನಂದ್ರಿ?
ಗಂಗಪ್ಪ.
ಹಂಗಪ್ಪ.
ಗಂಗಪ್ಪಗ.
ನಿಮ್ಮ ಫೋನ್ ನಂಬರು?
ಶಿವಪ್ಪ.
ಫೋನ್ ನಂಬರ್
ಅದು ನಿಮ್ಮ ಫ್ಯಾಕ್ಟ್ರಿ ಫೋನ್ ನಂಬರ್ ಏನು?
ಅಲ್ಲೇ ಇದೆ ನೋಡಿ ಮ್ಯಾಗ.
60 60.
60 60 99. ಈಚೆ ಕಡೆ ಐತೆ ಸರ್.
9799972103695, 9741853695.
ಈಚೆ ಕಡೆ ದೊಡ್ಡ ಆಚೆ ಕಡೆ ಅದೇನು ಪಕ್ಕ ಅವರು.
ಇಲ್ಲೊಂದು ಐತಿ ನೋಡಿ 60.
ಹಾಂ, ಇಲ್ಲೊಂದಿದೆ.
ಹಾಂ, ಈಚೆ ಕಡೆ ದೊಡ್ಡ.
ಹಾಂ, ನಿಂಗಪ್ಪ ಮಟ್ಟಿ, 9902427560.
ಗಂಗಪ್ಪ. ಹಾಂ, ಅದ ನೋಡಿ.
Manjunath Matti, 77609298938, Savadatti taluk.